ನಮಸ್ಕಾರ ವೀಕ್ಷಕರೇ, ಜನವರಿ 7ರಿಂದ ಜನವರಿ 13ರವರೆಗೆ VaraBhavishya. ಶೋಭಾಕೃತ ನಾಮ ಸಂವತ್ಸರದ ದಕ್ಷಿಣಾಯನ ಹೇಮಂತ ಋತು ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಿಂದ ಪುಷ್ಯ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯವರೆಗೆ. ಈ ವಾರದ ಚಂದ್ರನ ಸಂಚಾರ ವಿಶಾಖ ನಕ್ಷತ್ರದಿಂದ ಧನಿಷ್ಠ ನಕ್ಷತ್ರದವರೆಗೆ. ಪ್ರತಿ ವಾರ ಆರಂಭವಾಗುತ್ತಿದ್ದಂತೆ ಪ್ರತಿಯೊಬ್ಬರಿಗೂ ಈ ವಾರ ಹೇಗಿರುತ್ತದೆ ಎನ್ನುವ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲವಿರುತ್ತದೆ. ಜನವರಿ 7ರಿಂದ ಜನವರಿ 13ರವರೆಗೆ ಹೊಸ ಯೋಜನೆಗಳು, ಶಿಕ್ಷಣ, ವಿದೇಶ ಪ್ರವಾಸ, ಹಣಕಾಸು, ಆಸ್ತಿ ಅಂತಸ್ತು ವಿಚಾರದಲ್ಲಿ ಎಲ್ಲ 12 ರಾಶಿಗಳ ಭವಿಷ್ಯ ಹೇಗಿದೆ ಎನ್ನುವುದರ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ಮೊದಲನೆಯದಾಗಿ ಮೇಷರಾಶಿ. ಈ ವಾರದಲ್ಲಿ 4 ಗ್ರಹಗಳು ಭಾಗ್ಯಸ್ಥಾನದಲ್ಲಿ ಇದ್ದು ನಿಮ್ಮ ಭಾಗ್ಯವನ್ನು ಹೆಚ್ಚಿಸುತ್ತದೆ. ನಿಮ್ಮ ಪರಿವಾರದಲ್ಲಿ ನೀವೇ ಕೇಂದ್ರ ಬಿಂದುವಾಗಿ ಇರುತ್ತೀರಿ. ಗಂಡ ಹೆಂಡತಿಯರ ಸಂಬಂಧ ಚೆನ್ನಾಗಿ ಇರುತ್ತದೆ. ಸುಖ ಸಂತೋಷದ ಒಂದು ನಿರೀಕ್ಷೆ ಇರುತ್ತದೆ. ಮನಸ್ಸಿಗೆ ಒಂದು ಉಲ್ಲಾಸ, ಖುಷಿ ಇದೆ. ಹಣದ ಖರ್ಚು ಇದ್ದರೂ ನೀವು ನಿಭಾಯಿಸಬಲ್ಲಿರಿ. ಎರಡನೆಯದಾಗಿ ವೃಷಭ ರಾಶಿ. ಈಗ ನಿಮಗೆ ರಾಹುಬಲ ಇರುವುದರಿಂದ ಯಾವುದಕ್ಕೂ ಅಂಜದೆ ಕೆಚ್ಚದೆಯಿಂದ ಮುನ್ನುಗ್ಗಿ ಸಾಗುತ್ತೀರಿ. ನಿಮ್ಮ ಕರ್ತವ್ಯಗಳನ್ನು ಲೋಪವಿಲ್ಲದೆ ಮಾಡಿ ಸೈ ಅನ್ನಿಸಿಕೊಳ್ಳುತ್ತೀರಿ. ಹಣದ ಹರಿವು ಉತ್ತಮವಾಗಿದೆ. ಈ ವಾರ ಹಣದ ಖರ್ಚು ಬಹಳ ಇದೆ. ಜವಾಬ್ದಾರಿಗಳು ಹೆಗಲೇರುತ್ತವೆ. ವೃತ್ತಿ ಮತ್ತು ಕುಟುಂಬದ ನಡುವೆ ಸಾಮರಸ್ಯ ಕಾಪಾಡಲು ಹೆಣಗಬೇಕು. ಮೂರನೆಯದಾಗಿ ಮಿಥುನ ರಾಶಿ. ಏಳನೇ ಮನೆಯಲ್ಲಿ 4 ಗ್ರಹಗಳು ಸೇರಿದ್ದು ನಿಮ್ಮ ವೈವಾಹಿಕ ಜೀವನದಲ್ಲಿ ಒಳ್ಳೆಯದೊಂದು ಬದಲಾವಣೆ ಇದೆ. ಸಂಗಾತಿಯ ಕಡೆಯಿಂದ ಲಾಭ ಇದೆ. ಅವಿವಾಹಿತರಿಗೆ ವಿವಾಹ ಯೋಗ ಇದೆ. ನಿಮ್ಮ ಮನಸ್ಸಿಗೆ ಜೀವನಕ್ಕೆ ಹಿತ ತರುವಂಥ ಒಂದು ಬದಲಾವಣೆ ಇದೆ. ಹಣದ ಹರಿವು ಉತ್ತಮವಾಗಿದೆ. ನಾಲ್ಕನೆಯದಾಗಿ ಕಟಕ ರಾಶಿ. ಆರನೇ ಮನೆಯಲ್ಲಿ 4 ಗ್ರಹಗಳು ಸೇರಿ ನಿಮ್ಮ ಪರಾಕ್ರಮವನ್ನು ಹೆಚ್ಚಿಸುತ್ತಾರೆ. ಮೂರನೇ ಮನೆಯ ಕೇತು ಧನಲಾಭ ಕೊಡುತ್ತಾನೆ. ಶತ್ರುಗಳನ್ನು ದೂರವಿರಿಸುತ್ತಾನೆ. ಕಾರ್ಯಕ್ಷೇತ್ರದಲ್ಲೂ ಒತ್ತಡಗಳು ನಿವಾರಣೆ ಆಗುತ್ತದೆ. ನಾಲ್ಕನೇ ಮನೆಯ ಅಧಿಪತಿ ಶುಕ್ರ ಐದನೇ ಮನೆಯಲ್ಲಿ ಇದ್ದು ತಾಯಿಯಿಂದ ಹಾಗೂ ಪುತ್ರಿಯಿಂದ ಲಾಭ ಇದೆ. ತಾಯಿಯ ಬೆಂಬಲ ಸಿಗುತ್ತದೆ. ವಾಹನದಿಂದ ಲಾಭ ಇದೆ. ವಿದ್ಯಾರ್ಥಿಗಳಿಗೆ ಶುಭವಿದೆ. ಐದನೆಯದಾಗಿ ಸಿಂಹರಾಶಿ. ಐದನೇ ಮನೆಯಲ್ಲಿ 4 ಗ್ರಹಗಳು ಸೇರಿ ಒಂದು ರಾಜಯೋಗ ಆಗಿದೆ. ಇದು ವಿದ್ಯಾರ್ಥಿಗಳಿಗೆ ತುಂಬಾ ಶುಭ ಫಲಗಳನ್ನು ಕೊಡುತ್ತದೆ. ಸಂತಾನಾಪೇಕ್ಷೆಗಳಿಗೆ ಶುಭ ಸುದ್ದಿ ಇದೆ. ಅವಿವಾಹಿತರಿಗೆ ವಿವಾಹ ಯೋಗ ಇದೆ. ಉನ್ನತ ವ್ಯಾಸಂಗಕ್ಕೆ ಪ್ರಯತ್ನ ಪಡುತ್ತಿರುವವರಿಗೆ, ವಿದೇಶ ಪ್ರಯಾಣಕ್ಕೆ ಪ್ರಯತ್ನ ಮಾಡುತ್ತಿರುವವರಿಗೆ ಶುಭ ಸುದ್ದಿ ಇದೆ. ಕೊಂಚ ಕೋಪ ಹಠವನ್ನು ನಿಯಂತ್ರಣ ಮಾಡಿಕೊಳ್ಳಿ. ಹಠದಿಂದ ಯಾವುದೇ ಪ್ರಯೋಜನ ಇಲ್ಲ.
ಸೋತು ಗೆಲ್ಲುವುದೇ ಬುದ್ಧಿವಂತರ ಲಕ್ಷಣ. ಆರನೆಯದಾಗಿ ಕನ್ಯಾ ರಾಶಿ. ನಾಲ್ಕನೇ ಮನೆಯಲ್ಲಿ 4 ಗ್ರಹಗಳು ಸೇರಿ ನಿಮಗೆ ಹೆಚ್ಚಿನ ಲಾಭವನ್ನು ತಂದುಕೊಡುತ್ತದೆ. ವಾಹನದಿಂದಲೂ ಲಾಭ ಇದೆ, ತಾಯಿಯಿಂದ ಲಾಭ ಇದೆ. ಮೂರನೇ ಮನೆಯಲ್ಲಿ ಶುಕ್ರ ಇರುವುದು ಸೋದರಿಯರಿಂದ ಅನುಕೂಲ ತೋರಿಸುತ್ತದೆ. ದೇವಿ ಆರಾಧನೆ ಮಾಡಿ, ನಿಮಗೆ ಇನ್ನಷ್ಟು ಶುಭ ಫಲಗಳು ಸಿಗುತ್ತದೆ. ಗಂಡ ಹೆಂಡತಿರ ನಡುವೆ ಒಂದು ಸಣ್ಣ ಪ್ರಮಾಣದ ವಿರಸ ಮೂಡುತ್ತದೆ. ಹೊಟ್ಟೆಗೆ ಸಂಬಂಧಪಟ್ಟ ಆರೋಗ್ಯ ಬಾಧಿಸಬಹುದು. ಏಳನೆಯದಾಗಿ ತುಲಾರಾಶಿ. ಮೂರನೇ ಮನೆಯಲ್ಲಿ 4 ಗ್ರಹಗಳು ಸೇರಿ ನಿಮ್ಮ ಪರಾಕ್ರಮವನ್ನು ಹೆಚ್ಚಿಸಿದೆ. ಆರನೇ ಮನೆಯ ರಾಹು ಹಾಗೂ ಏಳನೇ ಮನೆಯ ಗುರು ಈಗಾಗಲೇ ನಿಮ್ಮ ಬೆಂಬಲಕ್ಕೆ ಇದ್ದಾರೆ. ಈಗ ಮೂರನೇ ಮನೆಯಲ್ಲಿ ಸೂರ್ಯ, ಬುಧ, ಕುಜ ಹಾಗೂ ಚಂದ್ರ ಸೇರಿ ಈ ವಾರ ನಿಮ್ಮ ಶಕ್ತಿಯನ್ನು ಮತ್ತಷ್ಟು ಹೆಚ್ಚಿಸುತ್ತಾರೆ. ಹಣದ ಹರಿವು ಉತ್ತಮವಾಗಿದೆ. ಅಂದುಕೊಂಡ ಕೆಲಸಗಳನ್ನು ಸಲೀಸಾಗಿ ಸಾಧಿಸುತ್ತೀರಿ. ಬೇರೆಯವರ ಮೇಲೆ ಪ್ರಭಾವ ಬೀರುತ್ತೀರಿ. ಎಂಟನೆಯದಾಗಿ ವೃಶ್ಚಿಕ ರಾಶಿ. ನಿಮ್ಮ ರಾಶಿಯಲ್ಲೇ ಶುಕ್ರ ಇದ್ದು ನಿಮಗೆ ತಂಪು ನೀಡುತ್ತಾನೆ. ಧನಸ್ಥಾನದಲ್ಲಿ ವಾರದ ಮೊದಲಲ್ಲಿ 4 ಗ್ರಹಗಳು, ವಾರಾಂತ್ಯದಲ್ಲಿ 3 ಗ್ರಹಗಳು ಇದ್ದು ಧನಾಗಮನ ಚೆನ್ನಾಗಿದೆ. ಕುಟುಂಬ ಸೌಖ್ಯ ಚೆನ್ನಾಗಿದೆ. ಮಾತಿನಿಂದ ಲಾಭ ಇದೆ. ಮಾತಿನಿಂದ ಆದಾಯ ಗಳಿಸುತ್ತೀರಿ. ಹೊಸ ಕೆಲಸಕ್ಕೆ ಪ್ರಯತ್ನ ಪಡುತ್ತಿರುವವರಿಗೆ ಶುಭ ಸುದ್ದಿ ಇದೆ. ತಂದೆಯಿಂದ ಲಾಭ ಇದೆ. ಭೂಮಿಯಿಂದ ಲಾಭ ಇದೆ. ಒಂಬತ್ತನೆಯ ರಾಶಿ ಧನಸ್ಸು ರಾಶಿ. ನಿಮ್ಮ ರಾಶಿಯಲ್ಲೇ 3 ಗ್ರಹಗಳ ಸಂಗಮ. 12ನೇ ಮನೆಯಲ್ಲಿ ಶುಕ್ರ, 5ನೇ ಮನೆಯಲ್ಲಿ ಗುರು, 3ರಲ್ಲಿ ಶನಿ ರಾಜಯೋಗ. ಆದರೆ ವಿಪರೀತ ರಾಜಯೋಗವಾದರೂ ಕಷ್ಟ. ಅತಿಯಾದ ಸುಖವು ಕೆಲವೊಮ್ಮೆ ವಿಷವಾಗುತ್ತದೆ. ಎಲ್ಲವನ್ನು ದಕ್ಕಿಸಿಕೊಳ್ಳಬೇಕೆಂಬ ಹುರುಪಿನಲ್ಲಿ ಎಡವದಿರಿ. ಪ್ರಪಾತಕ್ಕೆ ಬೀಳಬೇಡಿ. ತಣ್ಣೀರನ್ನು ತಣಿಸಿ ಕುಡಿಯಬೇಕು ಎಂಬ ತತ್ವವನ್ನು ಮರೆಯದಿರಿ. 10ನೆಯದಾಗಿ ಮಕರ ರಾಶಿ. ಅವಕಾಶಗಳು ಹೊಸ್ತಿಲಿನವರೆಗೂ ಬಂದಿದೆ. ನಿಮಗೆ ಆಗುವುದು ಯಾವುದು, ಆಗದೇ ಇರುವುದು ಯಾವುದು ಎಂಬ ವಿವೇಚನೆ ಇರಲಿ. 3ರಲ್ಲಿ ರಾಹು ಶಕ್ತಿಯನ್ನು ಕೊಡುತ್ತಾನೆ. ಅದನ್ನು ಒಳ್ಳೆಯ ಕಾರ್ಯಕ್ಕೆ ಬಳಸಿ ಗೆಲುವು ಪಡೆಯಿರಿ. ಎಲ್ಲವನ್ನು ಅನುಮಾನಿಸಿ ನೋಡುವ ಸ್ವಭಾವ ನಿಮ್ಮದು, ಅದನ್ನು ಕಡಿಮೆ ಮಾಡಿಕೊಳ್ಳಿ. 11ನೆಯದಾಗಿ ಕುಂಭರಾಶಿ. 11ನೇ ಮನೆಯಲ್ಲಿ 3 ಗ್ರಹಗಳು ಸೇರಿವೆ. ಇದೇ ನಿಮಗೆ ಈಗ ಶಕ್ತಿ. 10ನೇ ಮನೆಯಲ್ಲಿ ಶುಕ್ರ ವೃತ್ತಿಯಲ್ಲಿ ವರ್ಗಾವಣೆ ಮಾಡಿಸುತ್ತಾನೆ. ಬೇರೆ ಗ್ರಹ ಬಲವಿಲ್ಲದ ನಿಮಗೆ ಲಾಭ ಸ್ಥಾನದಲ್ಲಿ ಇರುವ ಗ್ರಹಗಳೇ ಬಲ. 2ನೇ ಮನೆಯಲ್ಲಿ ರಾಹು ಸಂಸಾರದಲ್ಲಿ ಕೊಂಚ ಅಶಾಂತಿ ಮೂಡಿಸುತ್ತಾನೆ. ನಿಮ್ಮ ರಾಶಿಯಲ್ಲೇ ಇರುವ ಶನಿಯಿಂದ ಕಾರ್ಯವೈಫಲ್ಯ ಹಾಗೂ ನಿಧಾನ ಗಮನ. ಯಾವುದೇ ಕೆಲಸ ಕಾರ್ಯದಲ್ಲಿ ವೇಗ ಇರುವುದಿಲ್ಲ.
ಸುಸ್ತು, ಆಯಾಸ, ದೈಹಿಕ ಶ್ರಮ ಇರುತ್ತದೆ. 12ನೆಯದಾಗಿ ಹಾಗೂ ಕೊನೆಯದಾಗಿ ಮೀನರಾಶಿ. 10ನೇ ಮನೆಯಲ್ಲಿ 3 ಗ್ರಹ ಇದ್ದು ವೃತ್ತಿ ಸ್ಥಾನ ಭದ್ರವಾಗಿದೆ. ಅವಿವಾಹಿತರಿಗೆ ವಿವಾಹ ಯೋಗ ಇದೆ. ಬಡ್ತಿ, ವಿದೇಶ ಪ್ರವಾಸ ಇದೆ. ನಿಮ್ಮ ರಾಶಿಯಲ್ಲೇ ಇರುವ ರಾಹು ನಾನಾ ಬಗೆಯ ಕಿರುಕುಳವನ್ನು ಕೊಡುತ್ತಾನೆ. ಆರೋಗ್ಯದ ಸಮಸ್ಯೆ ಏಳಬಹುದು. 12ರ ಶನಿಯಿಂದ ವಿಪರೀತ ಖರ್ಚುಗಳು. 2ನೇ ಮನೆಯಲ್ಲಿ ಗುರು ಇರುವುದರಿಂದ ಏನೇ ಸಮಸ್ಯೆಗಳು ಬಂದರೂ ತೀವ್ರತೆ ಇರುವುದಿಲ್ಲ. ಸಮಸ್ಯೆ ನಿಮ್ಮ ಬಳಿ ಬರುವುದರೊಳಗೆ ಪರಿಹಾರವು ದೊರೆತು ಬಿಡುತ್ತದೆ. ಮತ್ತಷ್ಟು ಮಾಹಿತಿಗಾಗಿ ಡೆಮೋಕ್ರಸಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.